ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ದಿನಾ ಮಧ್ಯಾಹ್ನದ ಮಲಗ್ತಾ ಇದ್ರಂತೆ. ಸರಿ, ಹುಡುಗರೆಲ್ಲ ಕೇಳೋರು, ಮೇಸ್ಟರ್ ನೀವ್ ಯಾಕೆ ಮಲಗ್ತೀರಾ ಮಧ್ಯಾಹ್ನದ ಹೊತ್ತು ಅಂತ. ಮೇಸ್ಟರ್ ಹೇಳ್ತಾ ಇದ್ರಂತೆ, ನೋಡು ನಾನು ಈ ತರ ಮಲಗ್ತೀನಲ್ಲ ಮಧ್ಯಾಹ್ನದ ಹೊತ್ತು, ಕನಸು ಬರುತ್ತೆ, ಕನ್ಸಲ್ಲಿ ಹೋಗಿ ಎಲ್ಲ ಋಷಿಗಳು ಕಾಣಿಸ್ತಾರೆ ನನ್ಗೆ. ಆ ಋಷಿಗಳ ಹತ್ರ ಹೋಗಿ ಈ ಸ್ಕೂಲ್ ಹೆಂಗ್ ನಡೆಸ್ಬೇಕು, ಈ ಮಕ್ಕಳನ್ನ ಹೆಂಗ್ ಉದ್ಧಾರ ಮಾಡ್ಬೇಕು ಅಂತ ಕೇಳ್ಕೊಂಡ್ ಬರ್ತೀನಿ ದಿನಾಗ್ಲು, ಅರ್ಥ ಆಯ್ತಾ ಅಂತ ಹೇಳಿದ್ರಂತೆ. ಒಂದಿನ ಸಿಕ್ಕಾಪಟ್ಟೆ ಬೇಸಿಗೆ ಕಾಲ, ಒಳ್ಳೆ ಬಿಸಿಲು ಬೇರೆ, ಈ ಹುಡುಗರಿಗೂ ನಿದ್ದೆ ಬಂದ್ಬಿಡ್ತು. ಕ್ಲಾಸಲ್ಲೇ ನಿದ್ದೆ ಮಾಡಕ್ ಶುರು ಮಾಡ್ಬಿಟ್ರು. ಹೆಡ್ ಮಾಸ್ಟರ್ ಬಂದು ಕೋಲ್ ತಗೊಂಡು ಎಲ್ಲಾರ್ಗು ಬಡದ್ ಎದ್ದೇಳ್ದೆ, ಎದ್ದೇಳ್ರೋ, ಯಾಕ್ರೋ ಮಧ್ಯಾಹ್ನದ ಮಲಗ್ತಾ ಇದ್ದೀರಾ ನೀವು ಅಂತ ಕೇಳಿದ್ರು. ಅದಕ್ಕೆ ಆ ಹುಡುಗರು ಹೇಳಿದ್ರು, ಇಲ್ಲ ಇಲ್ಲ ಮೇಸ್ಟ್ರೆ, ನಾವು ಅಷ್ಟೇ ಮಧ್ಯಾಹ್ನ ಮಲಗಿದ್ವಿ, ಮಲಗಿ ಋಷಿಗಳನ್ನ ನೋಡಕ್ ಹೋದ್ವಿ, ಋಷಿಗಳ ಹತ್ರ ನಾವು ಈ ವರ್ಷ ಹೆಂಗ್ ಎಕ್ಸಾಮ್ ಬರೀಬೇಕು ಅಂತ ಅಡ್ವೈಸ್ ತಗೋತಾ ಇದ್ವಿ. ಹೆಡ್ ಮಾಸ್ಟರ್ಗೆ ಅರ್ಥ ಆಯ್ತು ಇವರು ಸುಳ್ಳು ಹೇಳ್ತಾ ಇದಾರೆ ಅಂತ. ತಕ್ಷಣ ಕೇಳಿದ್ರು, ಹಂಗಾರೆ ಹೇಳ್ರೋ, ಏನ್ ಹೇಳಿದ್ರ ಋಷಿಗಳು, ಹೇಳ್ರ ಇವಾಗ್ಲೇ ಹೇಳ್ರೋ ಬೇಗ ನಂಗೆ. ಸರಿ, ಹುಡುಗರೆಲ್ಲ ಹೇಳಿದ್ರು, ಅದೇ ಮೇಸ್ಟ್ರೆ ನಾವು ಅವರ ಋಷಿಗಳನ್ನ ಕೇಳಿದ್ವಿ, ನಮ್ಮ ಹೆಡ್ ಮಾಸ್ಟರ್ ದಿನ ಬರ್ತಾರಲ್ಲ, ಅವ್ರಿಗೆಲ್ಲ ನೀವು ಅಡ್ವೈಸ್ ಕೊಡ್ತೀರಲ್ಲ, ಅದೇ ತರ ನಮ್ಗೆ ಕೊಡಿ ಅಂತ. ಅದಕ್ಕೆ ಋಷಿಗಳು ಹೇಳಿದ್ರು, ಯಾವ ಹೆಡ್ ಮಾಸ್ಟರ್ ಇಲ್ಲಿಗೆ ಬರಲ್ಲ ದಿನ ಅನ್ಬಿಟ್ರು ಮೇಷ್ಟ್ರೆ, ಅದರಿಂದ ನೀವು ಹೋಗ್ತಾ ಇಲ್ವಂತೆ, ಅದೆಲ್ಲ ಸುಳ್ಳಂತೆ ಋಷಿಗಳು ಹೇಳಿದ್ರು ಅಂತ ಹೇಳಿದ್ರು. ಅರ್ಥ ಆಯ್ತಲ್ಲ ಸ್ನೇಹಿತರೆ? ಆದ್ರಿಂದ ಮಕ್ಕಳಿಗೆ ನೀವೇನಾದ್ರೂ ಹೇಳಕ್ ಮೊದ್ಲು ಸ್ವಲ್ಪ ಹುಷಾರಾಗಿರೋದು ಒಳ್ಳೇದು ಅನ್ಸುತ್ತೆ ಅಲ್ವಾ? Thank you so much for listening.